ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಶುಕ್ರವಾರದ ಲಾಗ್ ಆಗಿರುತ್ತೆ ನೋಡಿ. ಬೆಳಗ್ಗೆನ ಸನ್ನಿ ಕಳಿಸ್ಬಿಟ್ಟು ಇವತ್ತು ಶುಕ್ರವಾರ ಆಗಿರೋದ್ರಿಂದ ನೀಟಾಗಿ ಕುಂತ್ಕೊಂಡು ಪೂಜೆ ಮುಗಿಸ್ಕೊಂಡ್ಬಿಟ್ಟೆ ನೋಡಿ. ನೆಕ್ಸ್ಟ್ ನಾನು ನಿನ್ನೆ ಲಾಗಲ್ಲಿ ದೋಸೆ ಹಿಟ್ಟೆಲ್ಲ ರೆಡಿ ಮಾಡಿ ತೋರಿಸಿದ್ನಲ್ವ, ಅದನ್ನೇ ನಾರ್ಮಲಾಗಿ ಸನ್ನಿಗೂ ಹಾಕಿ ಕಳಿಸಿದೆ, ನಾನು ಅದನ್ನೇ ಹಾಕೊಂಡು ತಿಂತಾ ಇದ್ದೀನಿ ನೋಡಿ. ಆ ಬ್ಯಾಟ್ ರೆಡಿ ಮಾಡಿಂದ ದೋಸೆ ಯಾವ ರೀತಿ ಬರ್ತಾ ಇದ್ದಾವೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ಇಲ್ಲಿ ಈ ಥರ ಜಸ್ಟ್ ನನ್ನ ಒನ್ ಆಫ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬರುತ್ತೆ ನೋಡಿ ದೋಸೆ. ನೀವು ಯಾವ ಥರನ ತಿನ್ಕೋಬೋದು ನೋಡಿ. ನನ್ನ ಫೇವ್ರೇಟ್ ದೋಸೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಒಂದೇ ಥರನೇ ಬ್ಯಾಟ್ ರೆಡಿ ಮಾಡ್ತಾರೆ ಅನ್ಕೊತೀನಿ. ನಾನು ನೆಕ್ಸ್ಟ್ ಲಾಸ್ಟ್ ಲಾಗಲ್ಲಿ ಯಾವ ಥರ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ತೋರಿಸಿದ್ದೀನಿ. ಇನ್ನೊಂದ್ಸತಿ ಬೇಕಂದ್ರೂ ಕಮೆಂಟ್ ಮಾಡಿ ಆಯಿತಾ. ಬನ್ನಿ ಊನ ಟಿಫಿನ್ ಮಾಡ್ಕೊಳ್ಳೋಣ. ಶುಕ್ರವಾರ ಆಗಿರೋದ್ರಿಂದ ನೀಟಾಗಿ ಪೂಜೆ ಮಾಡಿದ್ದೀನಿ. ಇವತ್ತಿನ ರಂಗೋಲಿ ಇದು ನೋಡಿ ಯಾವ ಥರ ಇದೆ ಅಂತ ನೋಡಿ ಕಮೆಂಟ್ ಮಾಡಿ ಆಯಿತಾ. ಹೊರಗಡೆ ಕೂಡ ತುಳಸಿ ಪೂಜೆ ಮಾಡಿದ್ದೀನಿ ಆ್ಯಂಡ್ ರಂಗೋಲಿ ಕೂಡ ಈ ಥರ ಹಾಕಿದ್ದೀನಿ. ಇಲ್ಲಿ ರಂಗೋಲಿ ಹಾಕೋಕ್ಕಾಗಲ್ಲ ಅಲ್ವಾ, ನಾನು ತುಳಸಿ ಮುಂದೆನೇ ರಂಗೋಲಿ ಹಾಕ್ತಿದ್ದೀನಿ. ಆಯಿತು, ಮನೆಯಲ್ಲಿ ಈ ಥರ ಬೆಳಗ್ಗೆ ಎದ್ಬಿಟ್ಟು ತುಳಸಿ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ನೆಲೆಸ್ತಾಳೆ ಅಂತೇಳಿ ಹಿರಿಯರ ಕಾಲದಿಂದನೂ ಹೇಳ್ತಾ ಬಂದಿದ್ದಾರೆ ನೋಡಿ. ಹಂಗಾಗಿ ನನಗೆ ತುಳಸಿ ಪೂಜೆ ಮಾಡಿದ್ರೇ ಒಂಥರ ಪೂಜೆ ಕಂಪ್ಲೀಟ್ ಅಂತ ಫೀಲ್ ಆಗುತ್ತೆ. ಯಾವಾಗಲೂ ನಾನು ತುಳಸಿ ಪೂಜೆ ಮಾಡೋದನ್ನ ಕಂಪಲ್ಸರಿ ಮಾಡ್ತೀನಿ, ಬಿಡೋದೇ ಇಲ್ಲ. ನನಗೆ ರಂಗೋಲಿ ಹಾಕೋದು ತುಂಬ ಇಷ್ಟ ಆಗಿರೋದ್ರಿಂದ ನಾನು ಇಲ್ಲೇ ಮುಂದ್ಗಡೆನೇ ರಂಗೋಲಿ ಹಾಕ್ಕೊಂಡು ಬಿಡ್ತೀನಿ ನೋಡಿ. ನಮ್ಮದು ಮೊಗ್ಗು ಬಿಡ್ತಾ ಇದೆ ನಮ್ಮ ಗಿಡದಲ್ಲಿ, ಗುಲಾಬಿ ಗಿಡದಲ್ಲಿ ತುಂಬ ಅಂದರೆ ತುಂಬಾ ಹೂವು ಆಗ್ತಾ ಇದ್ದಾವೆ ಇವಾಗಂತೂ. ನೆಕ್ಸ್ಟ್ ಬನ್ನಿ ಟಿಫಿನ್ ಮಾಡ್ಕೊಳ್ಳೋಣ. ಆ್ಯಂಡ್ ಬನ್ನಿ ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಸಾಯಂಕಾಲ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಮ್ಮಿ ನಿಂದು ವಿಡಿಯೋ ಕ್ಲಾರಿಟಿ ನೋಡಿ ಹೆಂಗೈತಿ ಅಪ್ಪ. ಅಲ್ಲ ನಂದಿದ್ದಷ್ಟಿಲ್ಲ.
ಕ್ಲಿಯರ್ ಬರ್ತಾ ಇಲ್ಲ ಅಂತ.
ಇರ್ಲಿ ಬಿಡು, ಪರವಾಗಿಲ್ಲ. ನನ್ನ ಫೋನಲ್ಲಿ ಚಾರ್ಜ್ ಇಲ್ಲಂತ ನಮ್ಮ ಹಸ್ಬೆಂಡ್ ಫೋನಲ್ಲಿ ವಿಡಿಯೋ ಮಾಡ್ಕೊತಿದ್ದೀನಿ. ಬಟ್ ನನಗೆ ಏನಪ್ಪ ಅಂದರೆ ಆಗ್ತಾ ಇಲ್ಲ, ಸಮಾಧಾನ ಆಗ್ತಾ ಇಲ್ಲ. ಅಯ್ಯೋ, ನನ್ನ ಫೋನೇ ಬೇಕಿತ್ತಲ್ಲ ಅನಿಸ್ತಾ ಇದೆ. ಇಲ್ಲಾಂದ್ರೆ ಈ ಮೂಮೆಂಟ್ನ ಮಿಸ್ ಮಾಡ್ಕೊಂಡ್ಬಿಡ್ತೀನಿ, ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲ್ಲಲ್ಲ ಅಂತ ವಿಡಿಯೋ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಬರ್ತಾ ಇಲ್ಲ, ಪರವಾಗಿಲ್ಲ. ಬನ್ನಿ ಹೋಗೋಣ. ಹಾಕಿದ್ದೀನಿ, ನೋಡೋಣ ಎಷ್ಟಾಗ್ಯದ.
ಇಲ್ಲ, ಅಲ್ಲೇ ಇಟ್ಬಿಡ್ತೀನಿ ಬಿಡೋದು, ಆಗ್ತಾ ಇಲ್ಲ. ನಾನು ಚಾರ್ಜರ್ ಹೇಳ್ತೀನಿ.
ಅಡಿ, ನಿನ್ಗೋಸ್ಕರನೇ ಹೋಗ್ತಿರೋದು. ನಾನು ಬರ್ತೀನಿ, ನಾನು ಬರ್ತೀನಿ ಅಂದರೆ ನಡಿ. ಚೆನ್ನಾಗಿ ಬರಲ್ಲ ಅನ್ಸುತ್ತೆ.
ಸ್ಕ್ರೀನ್
ಒರ್ಸಿನಿ, ಆದ್ರೆ ನನ್ನ ಫೋನ್ ಅಷ್ಟು ಚೆನ್ನಾಗಿ ಬರಲ್ಲ.
ಆಯ್ತಾಯ್ತು, ನಿಂದೇ ಫೋನ್ ಚೆನ್ನಾಗಿದೆ. ನನ್ನ ಫೋನ್ ಚೆನ್ನಾಗಿಲ್ಲ ಅಂದ್ರೆ ನಾನು ಚೆನ್ನಾಗಿದೆ. ಫ್ರೆಂಡ್ಸ್, ನಾವು ಹೋಗ್ತಾ ಇದೀವಿ, ಬನ್ನಿ, ಫಾಲೋ ಮೀ. ಬನ್ನಿ ಬನ್ನಿ, ಫಾಲೋ ಫಾಲೋ. ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಾವು ಕ್ಯಾಮ್ರಾಮನ್ ಆಗಿದ್ದೀವಿ, ಯಾಕಂದ್ರೆ ಮೊಬೈಲ್ ನಂದಿದ್ದು.
ಬ್ಯಾಡ್ ಬಾಯ್ ಸನ್ನಿ, ನಡಿ. ಹಾ.
ಅದು ಬೀಳುತ್ತೆ ಗಾಡಿ ಮೇಲೆ. ಆಯ್ತು ಆಯ್ತು ಆಯ್ತು, ಬೇಡ ಬೇಡ, ಇಷ್ಟ ಆಯ್ತು. ಟೈಟಾಗಿ.
ಬ್ಯಾಡ್ ಬಾಯ್ ಸನ್ನಿ.
ಟೈಟಾಗಿ ಹಾಕು.
ಹೋಗ್ತಿದ್ದೀವಿ ಅಂದ್ರೆ ಚಾಟ್ಸ್ ತಿನ್ನಕ್ ಹೋಗ್ತಾ ಇದ್ದೀವಿ. ಸನ್ನಿ ಬೈಕ್ ಅದು. ಸನ್ನಿಗೆ ಅಂಡ್ ನನಗೆ ಡಿಸಪಾಯಿಂಟ್ ಆಯ್ತು. ಇಲ್ಲೋಡಿಲಿ, ಇಲ್ಲೋಡಿಲಿ, ಏನಿಲ್ಲ. ಆಮೇಲೆ ಏನಾಯ್ತಪ್ಪ ಅಂದರೆ, ಚಾಟ್ಸ್ ತಿನ್ನೋಣ ಅಂತ ಹೋಗಿದ್ವಲ್ವಾ, ನಾವು ಯಾವಾಗಲೂ ರೆಗ್ಯುಲರ್ ಆಗಿ ಹೋಗೋ ಚಾಟ್ಸ್ ಶಾಪು ಕ್ಲೋಸ್ ಆಗ್ಬಿಟ್ಟಿತ್ತು. ಹಾಗಾಗಿ ರಿಟರ್ನ್ ಬಂದ್ವಿ. ಪಾರ್ಸಲ್ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಸನ್ನಿ ಅದಕ್ಕೆ ಫುಲ್ ಫೀಲಾಗಿ ಅಳ್ತಾ ಇದ್ದಾನೆ. ಬೇರೆ ಶಾಪ್ಗೆ ಹೋಗ್ಬೋದಾಗಿತ್ತು, ಬಟ್ ಸ್ವಲ್ಪ ದೂರ ದೂರ ಇದ್ದಾವಲ್ವ, ಸನ್ನಿಗೆ ಬೇರೆ ನೆಗಡಿ ಆಗ್ಬಿಟ್ಟಿತ್ತಲ್ಲ, ಕರ್ಕೊಂಡೋಗೋದು ಬೇಡ ನೋಡಿ, ಶೀತ ಆಗಿದೆ ಅಲ್ವಾ, ಕರ್ಕೊಂಡೋಗೋದು ಬೇಡ ಅಂದ್ಬಿಟ್ಟು ಪಾರ್ಸಲ್ ತಂದ್ರಾಯ್ತಂತ ಹೋಗಿದ್ದಾರೆ. ಅದಕ್ಕೆ ಅವನಿಗೆ ಫುಲ್ ಫೀಲ್ ಆಗ್ಬಿಟ್ಟಿದೆ, ಅಳ್ತಾ ಇದ್ದಾನೆ. ಆಯ್ತು, ಇಲ್ಲ ಇಲ್ಲ, ಸೊ ಸರಿ ಸರಿ. ಫೈನಲಿ ಸನ್ನಿಗೋಸ್ಕರ ಮನೆಗೆ ಪಾರ್ಸಲ್ ತೊಗೊಂಡು ಬಂದರು. ಅವ್ನು ಕರ್ಕೊಂಡು ಹೋಗೋದಾಗಲ್ಲ, ಸುಮ್ಮನೆ ಅಳ್ತಾನೆ, ನೆಗಡಿ ಬಂದಿದೆ ಅಂತೇಳಿ ಅಂತ ಅಂತಿದ್ನಲ್ವ, ಹಂಗಾಗಿ ಅವರು ಇವನು ಅಳೋದು ನೋಡದೆ ಪಾರ್ಸಲ್ ಮನೆಗೆ ತೊಗೊಂಡು ಬಂದರು. ಅವನು ಪಿಝಾ ಬರ್ಗರ್ ಟಿವಿಯಲ್ಲೇ ಅವನು ಬರ್ಗರ್ ನೋಡಿ ಬರ್ಗರ್ ಬೇಕು ಬರ್ಗರ್ ಬೇಕಂತ ಕೇಳ್ತಾ ಇದ್ದ. ಬಟ್ ಬರ್ಗರ್ ಟೇಸ್ಟ್ ಮಾಡಿದ್ಮೇಲೆ ಅವನೇನು ತಿನ್ನಲಿಲ್ಲ. ಬಟ್ ಪಿಝಾ ಸ್ವಲ್ಪ ಸ್ವಲ್ಪ ಇದು ಏನು ಬ್ರೆಡ್ ಇರ್ತದಲ್ಲ ಅದನ್ನಷ್ಟೇ ತಿಂದ ಅವನು. ಅವನಿಗೆ ಅಷ್ಟೊಂದು ಟೇಸ್ಟ್ ಗೊತ್ತಿಲ್ಲ, ಫಸ್ಟ್ ಟೈಮು. ಸುಮ್ಮನೆ ಮಕ್ಕಳು ಟಿವಿಯಲ್ಲೆಲ್ಲ ನೋಡಿದ ಮೇಲೆ ಬೇಕು ಅಂಥೇಳಿ ಅದೇ ಥರ ಅವನು ಹಠ ಮಾಡಿದ. ನೋಡೋಣ ಫಸ್ಟ್ ಟೈಮ್ ಟೇಸ್ಟ್ ಮಾಡಿಸೋಣ ಅಂಥೇಳಿ ನಾವು ತೊಗೊಂಡು ಬಂದಿದ್ವಿ. ಅವನೇನು ತಿನ್ನಲಿಲ್ಲ, ಜಸ್ಟ್ ಪನ್ನೀರ್ ಅಷ್ಟೇ ತಿಂದ. ಈ ಥರ ಮೇಲ್ಮೇಲೆ ಈ ಥರ ಬ್ರೆಡ್ ಇರುತ್ತಲ್ಲ ಅದನ್ನಷ್ಟೇ ತಿಂದ ನೋಡಿ. ಅವನಿಗೆ ಫುಲ್ ಖುಷಿ ಅದನ್ನೆಲ್ಲ ನೋಡಿಬಿಟ್ಟು. ನಾವು ಅವನಿಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡಿಸ್ತಾ ಇರೋದು. ಅವನಿಗೂ ಒಂಥರ ತಿಂದು ಖುಷಿ ಆಯಿತು. ಓಕೆ, ಮಕ್ಳಿಗೆ ಗೊತ್ತಲ್ವಾ, ನೀವು ಏನೋ ಒಂದು ಹಠ ಮಾಡ್ತಾರೆ ತಂದರೆ ಅದು ಚೆನ್ನಾಗಿರಲಿ ಚೆನ್ನಾಗಿರಲಿಲ್ಲ ವೇಸ್ಟ್ ಮಾಡಿಬಿಡ್ತಾರೆ. ಇನ್ನು ಈ ಕಡೆ ನಾನು ಬೆಳಗ್ಗೆನೇ ದೋಸೆ ಮಾಡಿದ್ನಲ್ವ, ಏನಪ್ಪ ಅಂದರೆ ಆಲೂಗಡ್ಡೆ ಪಲ್ಯ ಆಗಿರ್ಬೋದು, ಚಟ್ನಿ ಆಗಿರ್ಬೋದು ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಇನ್ನು ನಮ್ಮ ಹಸ್ಬೆಂಡ್ ಕೂಡ ರಾತ್ರಿ ತಿಂದಿರಲಿಲ್ಲ, ಬೆಳಗ್ಗೆ ದೋಸೆ ಬೆಳಗ್ಗೆನೇ ಹೋಗ್ಬಿಟ್ಟಿದ್ರಲ್ವ, ಹಾಗಾಗಿ ನಾನೇ ಆಲೂಗಡ್ಡೆ ಪಲ್ಯ ಇರಲಿಲ್ಲ ಅಂದರೂ ಪರವಾಗಿಲ್ಲ ಅಂತೇಳಿ ಈರುಳ್ಳಿ ಪಲ್ಯ ಕಾಂಬಿನೇಷನ್ ದೋಸೆದಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈರುಳ್ಳಿ ಕರಿ ಮಾಡ್ತಾಯಿದ್ದೆ ನೋಡಿ. ಸೇಮ್ ಈರುಳ್ಳಿ ಒಂದು ಆಲೂಗಡ್ಡೆ ಒಂದು ಮಿಸ್ ಆಗಿರುತ್ತೆ ಅಷ್ಟೇ, ಅದು ಬಿಟ್ಟರೆ ಸೇಮ್ ಟೇಸ್ಟೇ ಕೊಡುತ್ತೆ ಇದು ಕೂಡ. ನೀವು ಆರಾಮ್ಸೆ ದೋಸೆದಲ್ಲಿ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು ಚಟ್ನಿ ಜೊತೆಗೆ. ಯಾವಾಗಾದರೂ ಸಡನ್ಲಿ ಆಲೂಗಡ್ಡೆ ಪಲ್ಯ ಖಾಲಿ ಆದ ಟೈಮಿಗೆ ಇದನ್ನು ಮಾಡ್ಕೊಂಡು ತಿನ್ಬೋದು ನೋಡಿ. ನಾನು ಹಂಗಾಗಿ ಇದೇ ಪಲ್ಯನೇ ಮಾಡ್ತಾಯಿದ್ದೆ. ಅವ್ರಿಗೂ ಕೂಡ ಇದು ಅಷ್ಟಿಷ್ಟ ಆಗಲ್ಲ, ಅವ್ರು ತಿನ್ನಲ್ಲ. ಬಟ್ ಏನೋ ನೆನೆಸ್ಕೊಳ್ಳಿಕ್ಕೆ ಬೇಕೇ ಬೇಕಲ್ವ. ಬರೀ ಆಲೂಗಡ್ಡೆ ಸಾರಿ ದೋಸೆ ಆ್ಯಂಡ್ ಚಟ್ನಿ ಇದ್ದರೆ ಚೆನ್ನಾಗಾಗಲ್ಲ ಅಂದ್ಬಿಟ್ಟು ನಾನು ಇದನ್ನು ಈರುಳ್ಳಿ ಪಲ್ಯನ ಮಾಡ್ತಾಯಿದ್ದೆ. ಬಟ್ ಅವ್ರು ಆಲೂಗಡ್ಡೆ ಪಲ್ಯ ತಿಂದಷ್ಟು ಇದನ್ನು ತಿನ್ನಲ್ಲ. ನನಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ ಇದು. ಇವತ್ತು ಕಾಂಬಿನೇಷನ್ಗಿರಲಿ ಅಂತ ಮಾಡ್ತಾಯಿದ್ದೆ ನೋಡಿ. ಫೈನಲಾಗಿ ರೆಡಿಯಾಗೋಯಿತು. ಟೇಸ್ಟ್ ಮಾತ್ರ ಸೇಮ್ ಇರುತ್ತೆ, ಏನು ಡಿಫ್ರೆನ್ಸ್ ಇರೋಂಗಿಲ್ಲ, ಏನು ಡಿಫ್ರೆಂಟ್ ಆಗಿರಲ್ಲ, ಚೆನ್ನಾಗೇ ಇರುತ್ತೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಇನ್ನು ಈ ಕಡೆ ಶೇಂಗದ ಚಟ್ನಿ ಮಾಡಿದ್ದೆ ನೋಡಿ. ನಾರ್ಮಲಾಗಿ ಇಲ್ಲಿ ಕೂಡ ಕೊಬ್ಬರಿ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಏನೋ ಒಂದು ಟೆಕ್ನಿಕ್ ಯೂಸ್ ಮಾಡಿ ನಾನು ನಾರ್ಮಲಾಗಿ ಇದು ಇರ್ಲಾರ ಟೈಮಿಗೆ, ಕೊಬ್ಬರಿ ಇರ್ಲಾರ ಟೈಮಿಗೆ ಇದೇ ಥರನೇ ಚಟ್ನಿ ಮಾಡೋದು. ನಾನು ಆಲ್ರೆಡಿ ಇದನ್ನು ವಿಡಿಯೋನ ಶಾರ್ಟ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ವ್ಲಾಗಲ್ಲೂ ಕೂಡ ನಾನು ಇದನ್ನು ಶೇರ್ ಮಾಡ್ಕೊತೀನಿ. ಎಲ್ಲನೂ ಆದಮೇಲೆ ಚಟ್ನಿ ಎಲ್ಲ ಮಾಡ್ಕೊಂಡಿಂದ ಇನ್ನೇನು ಟಿಫಿನ್ ಮಾಡ್ಕೊಂಡು ಮಲ್ಕೊಳ್ಳೋದೆ. ಯಾಕಂದರೆ ನಾವು ರಾತ್ರಿಗೇನು ಊಟ ಅಂತ ಮಾಡಿರಲಿಲ್ಲ, ಹೊರಗಡೆನೇ ಪಿಜ್ಜಾದು ತಿಂದುಬಿಟ್ಟಿದ್ವಲ್ವ ಹಂಗೆ. ಹಾಯ್ ಹಾಲ್, ಮತ್ತೆ ಬೆಳಗ್ಗೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು, ಸನ್ನಿಗೆ ಇವತ್ತು ಹಾಲಿಡೇ ಇದೆ, ಯಾಕಂದರೆ ನವೆಂಬರ್ 1 ಅಲ್ವಾ. ಅವನು ಇನ್ನೂ ಚಿಕ್ಕವನಾಗಿರೋದ್ರಿಂದ ಅವನ ಸೆಕ್ಷನ್ಸ್ನ ಹಾಲಿಡೇಸ್ ಕೊಟ್ಟಿದ್ದಾರೆ ಅವ್ರ ಸ್ಕೂಲಲ್ಲಿ. ಹಾಗಾಗಿ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಅವನು ಅತ್ತೆ ಮನೆಗೆ ಆಟ ಆಡ್ತೀನಿ ಅಂತ ಹೋಗಿದ್ದಾನೆ. ಇವತ್ತಿನ ಲಾಗ್ನ ನೋಡೋಣ ಯಾವ ಥರ ಹೋಗುತ್ತೆ. ಬನ್ನಿ, let's start it. Already ಪೂಜೆ ಏನು ತೋರಿಸ್ತಾ ಇಲ್ಲ ಮಾಡಿರೋದು, ಯಾಕಂದರೆ ಆಲ್ರೆಡಿ ಪೂಜೆ ಪೂಜೆ ಅಂತೇಳಿ ಒಂದು 3 ಲಾಗೇನೋ ಹಾಕ್ಬಿಟ್ಟಿದ್ದೀನಿ, ಮತ್ತೆ ನಿಮಗೂ ಬೋರ್ ಆಗಿಬಿಡ್ಬಾರ್ದು ಅಂದ್ಬಿಟ್ಟು. ಯಾಕಂದರೆ ನನ್ನ ರೊಟೀನ್ ಏನಪ್ಪ ಅಂತಂದರೆ ಬೆಳಗ್ಗೆನೇ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಸನ್ನಿಗೆ ಟಿಫಿನ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋದು ಅಲ್ವಾ. ಹಾಗಾಗಿ ಅದೇನಾಗ್ಬಿಡುತ್ತೆ ಅಂದರೆ ಡೈಲಿ ರೊಟೀನ್ನ ತೋರಿಸ್ಬೇಕನ್ಸುತ್ತೆ, ಹಂಗಾಗಿ ತೋರಿಸ್ತಾ ಇರ್ತೀನಿ, ಬೇಜಾರಾಗಬೇಡಿ. ನೆಕ್ಸ್ಟ್ ಬನ್ನಿ ಟಿಫಿನ್ ಮಾಡೋಣ. ಅವ್ನಿಗೆ ಹಾಲು ಕುಡಿಸಿ ಕಳಿಸಿದ್ದೀನಿ. ನೆಕ್ಸ್ಟ್ ಇವಾಗ ಟಿಫಿನ್ ಮಾಡೋಣ ಬನ್ನಿ. ನೋಡಿ, ಮನೆ ಒಂದು ಫುಲ್ ಕ್ಲೀನ್ ಆಗಿದೆ, ಅಂದ್ರೂ ಒಂದ್ಸಲ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತೇಳಿ ಮಾಡ್ಕೋಬೇಕು. ಯಾಕಂದರೆ ನಾನು ರಾತ್ರಿನೇ ಕ್ಲೀನ್ ಮಾಡಿ ಇಟ್ಟಿರೋದ್ರಿಂದ ಸುಮ್ಮನೆ ಜಿರಳೆ ಎಲ್ಲ ಓಡಾಡಿರ್ತಾವಲ್ವ, ಸುಮ್ಮನೆ ಒರೆಸ್ಕೊಂಡ್ಬಿಟ್ರೆ ನಮಗೂ ನೆಮ್ಮದಿ ಇರುತ್ತೆ. ನಾವು ಎಲ್ಲಿ ಬೇಕಲ್ಲೇ ಇವಾಗ ಗ್ಯಾಸಿನ ಕಟ್ಟೆ ಆಗಿರೋದ್ರಿಂದ ಎಲ್ಲಿ ಬೇಕಲ್ಲೇ ಏನಾದರೂ ಇಟ್ಕೊಂಡು ಬಿಡ್ತೀವಲ್ವ. ಈ ಥರ ಒಂದ್ಸತಿ ಫುಲ್ ನೀರಲ್ಲಿ ಡಿಪ್ ಮಾಡಿ ಈ ಥರ ಒರೆಸ್ಕೊಂಡ್ಬಿಟ್ರೆ ನಮಗೂ ಓಕೆ ಪರವಾಗಿಲ್ಲ, ಎಲ್ಲ ಏನಾದರೂ ಇಟ್ಕೋಬೋದಂತ ಅನಿಸುತ್ತೆ. ಹಾಗಾಗಿ ನಾನು ಒಂದ್ಸಲ ಈ ಥರ ನೀಟ್ ಮಾಡ್ಕೊಂಡು ಬಿಡ್ತೀನಿ. ಇನ್ನೇನು ಮಾಡೋದು, ಬೆಳಿಗ್ಗೆ ಸುಮ್ಮನೆ ಅವಲಕ್ಕಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ನಿನ್ನೆ ದೋಸೆ ಮಾಡಿದ್ನಲ್ವಾ, ಇವತ್ತ ಅವಲಕ್ಕಿ ಮಾಡಿಬಿಟ್ರೆ ಆಯ್ತು ಅಂದ್ಬಿಟ್ಟು ಅವಲಕ್ಕಿ ಮಾಡ್ತಾ ಇದ್ದೀನಿ ನೋಡಿ. ದೋಸೆ ಮಾಡಿದ್ದು ಇದೇ ಲಾಗಲ್ಲೇ ನಾನು ಶೇರ್ ಮಾಡ್ಕೊತಿದ್ದೀನಿ. ಇದು 2 ದಿನದ ಲಾಗ್ ಆಗಿರೋದ್ರಿಂದ ನಿನ್ನೆದು ಆ್ಯಂಡ್ ಇವತ್ತಿನ ಲಾಗು ಒಟ್ಟಿಗೆ ಬರುತ್ತೆ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಲಾಗು ಡಿಲೇ ಆದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. 1 ವೀಕ್ ಆಗ್ಬೋದಾದರೆ ಮತ್ತೆ ನಾನು ರಿಟರ್ನ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವುದೇ ಕಾರಣಕ್ಕೂ ಲಾಗ್ನ ನಾನು ನಿಲ್ಸೋಕೆ ಹೋಗಲ್ಲ.
ಏನಪ್ಪ ಅಂದರೆ ಊರ ಕಡೆ ಹೋದರೆ ನೆಟ್ವರ್ಕೇ ಸಿಗಲ್ಲಪ್ಪ, ಅದೇ ನನಗೆ ಪ್ರಾಬ್ಲಮ್ಮು. ಅದು ಬಿಟ್ಟರೆ ಮತ್ತೇನಿಲ್ಲ ಲಾಗ್ ಅಪ್ಲೋಡ್ ಮಾಡೋಕ್ಕೆ. ನಮ್ಮದು ಶಾಪ್ ಅಲ್ಲೇ ಇರೋದ್ರಿಂದ ನಾವು ಆಗಾಗ ಹೋಗಲೇಬೇಕಾಗುತ್ತೆ. ಜಸ್ಟ್ ಟಿಫಿನ್ ಕೂಡ ಆಯಿತು. ಆ್ಯಂಡ್ ನನ್ನ ಹೇರ್ಸ್ ಬಗ್ಗೆ ಎಲ್ಲರೂ ಕೇಳ್ತಾ ಇದ್ರಿ. ಅಂದರೆ ಇವಾಗ ನನ್ನ ಫ್ರೆಂಡ್ ಸರ್ಕಲಲ್ಲಿ ಮೆಸೇಜ್ ಎಲ್ಲ ಮಾಡಿ ಕೇಳ್ತಾ ಇದ್ರಿ, ಲಾಂಗ್ ಹೇರ್ಸ್ ಯಾಕೆ ಕಟ್ ಮಾಡಿಸ್ಕೊಂಡು ಈಗ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸ್ವಲ್ಪ ಜನ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಓಕೆ ಪರವಾಗಿಲ್ಲ, ಈ ಲುಕ್ಕು ಕೂಡ ನಿಂಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತಾಯಿದ್ರು. ಇನ್ನು ಕೆಲವರು ನಿನಗೆ ಲಾಂಗ್ ಹೇರ್ಸೇ ಚೆನ್ನಾಗಿತ್ತು, ಯಾಕೆ ಕಟ್ ಮಾಡಿಸ್ಕೊಂಡೀಯಾ ಅಂತೇಳಿನೂ ಕೇಳ್ತಾಯಿದ್ರು. ನನಗೆ ಒಂದು ಕ್ಷಣ ಫೀಲ್ ಆಯಿತು, ಯಾಕೆ ಕಟ್ ಮಾಡಿಸ್ಕೊಂಡ್ಬಿಟ್ನೇನಪ್ಪ ಅಂತೇಳಿ. ಇನ್ನೊಂದು ಏನಪ್ಪ ಅಂತಂದರೆ, ನೆಕ್ಸ್ಟ್ ನಾನು ಫ್ಯೂಚರಲ್ಲಾದರೂ ನಾನು ಕಟ್ ಮಾಡಿಸ್ಕೊಳ್ಳೇಬೇಕಾಗಿತ್ತು ಆಯಿತಾ. ಯಾಕಂದರೆ ಇವಾಗ ಏನಪ್ಪ ಅಂದರೆ ಸ್ಮೂತ್ ಹೇರ್ಸು ನಂದೇನು ಕರ್ಲಿ ಹೇರ್ಸ್ ಸ್ಟಾರ್ಟ್ ಆಗ್ತಾ ಆಗ್ತಾ ಸ್ಮೂತ್ ಹೇರ್ಸ್ ಏನಪ್ಪ ಅಂದರೆ ಈ ಥರ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲಿ ನೋಡ್ತಿರ್ಬೋದು ನೀವು, ಅರ್ಧ ಸ್ಮೂತ್ ಇದೆ. ಇದೆಲ್ಲ ಏನಾಗ್ಬಿಟ್ಟಿದೆ ಅಂತಂದರೆ ನಾರ್ಮಲ್ ನನ್ನ ಹೇರ್ಸ್ ಬಂದುಬಿಟ್ಟಿದ್ದಾವೆ. ನನ್ನ ಹೇರ್ಸ್ ಏನಪ್ಪ ಅಂದರೆ ಫುಲ್ ಹಿಂಗೆ ಸ್ಮೂತಿಗೆ ಸ್ಮೂತೂ ಇಲ್ಲ, ಫುಲ್ ಕರ್ಲಿನೂ ಇಲ್ಲ, ನಾರ್ಮಲ್ ಆಗಿದ್ದಾವೆ. ಹಾಗಾಗಿ ನೋಡಿ, ನಾವು ಬರ್ಬರ್ತಾ ಇದನ್ನು ಕೂಡ ಇಷ್ಟು ರಿಮೂವ್ ಮಾಡ್ಕೋಬೇಕಾಗತ್ತೆ. ಇಷ್ಟು ಇದು ಏನು ಗ್ರೋತ್ ಆಗ್ತಾ ಬರುತ್ತಲ್ವ, ನಾನು ಇದನ್ನು ರಿಮೂವ್ ಮಾಡ್ಕೋಬೇಕಾಗತ್ತೆ. ಇಷ್ಟು ಹೇರ್ಸ್ನ ನಾನು ಮತ್ತೆ ರಿಮೂವ್ ಮಾಡ್ಕೋಬೇಕಾಗತ್ತೆ. ಅದಕ್ಕಂತ ಪದೇ ಪದೇ ಸ್ಮೂತ್ನಿಂಗ್ ಆಗಲಿ ಮತ್ತು ಇನ್ನೊಂದು ನಾವು ಮನೆಯಲ್ಲೇ ಸ್ಟ್ರೇಟ್ನಿಂಗ್ ಆಗಲಿ ಮಾಡ್ಕೊಳ್ಳಿಕ್ಕಾಗಲ್ಲ, ಹೇರ್ಸ್ ತುಂಬ ಡ್ಯಾಮೇಜ್ ಆಗೋಗ್ಬಿಡ್ತವೆ. ಹಾಗಾಗಿ ಏನಪ್ಪ ಅಂದರೆ ನೆಕ್ಸ್ಟ್ ನನ್ನ ಹೇರ್ಸ್ ಏನಪ್ಪ ಅಂದರೆ ಗ್ರೋತ್ ಇದ್ದಾವೆ. ಇವಾಗ ಏನಪ್ಪ ಅಂದರೆ ಹೇರ್ ಫಾಲ್ಸ್ ಆಗ್ತಾ ಇದ್ದಾವೆ, ಇಲ್ಲ ಅಂತಲ್ಲ. ನಾನು ಸ್ಮೂತ್ನಿಂಗ್ ಮಾಡಿಸ್ಕೊಂಡಲ್ವಾ, ಹಾಗಾಗಿ ಅದು ಎಷ್ಟೊತ್ತಿದ್ರೂ ಕೆಮಿಕಲ್ಸೇ. ಅದು ಹೆಂಗಂತಂದರೆ ಹೇರ್ ಫಾಲ್ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿದ್ದಾವೆ ನನಗೆ. ಇರಲಿ ಬಿಡಿ, ನನಗೂ ಏನೋ ಇಲ್ಲಿ ನೋಡಿ ಹೇರ್ಸ್ ಈ ಥರ ಬರ್ತಾ ಇದ್ದಾವೆ ಕೈಯಲ್ಲಿ. ಹಾಗಾಗಿ ಸುಮ್ಮನೆ ಯಾಕೋ ಬೇಡ, ಕಟ್ ಮಾಡಿಸ್ಕೊಂಬಿಡೋಣ, ಆಮೇಲೆ ನೆಕ್ಸ್ಟ್ ನನ್ನ ಹೇರ್ಸೇ ನನಗೆ ಬರ್ತಾವಲ್ಲ. ಇವಾಗ ಏನಪ್ಪ ಅಂದರೆ ಸ್ವಲ್ಪ ಉದ್ದಕ್ಕೆ ಬಂದರೆ ಇಷ್ಟು ಪ್ರಾಬ್ಲಮ್ ಆಗಲ್ಲ, ಅಷ್ಟು ಅರ್ಧ ಆ ಥರ ಅರ್ಧ ಈ ಥರ ಅಂದರೆ ಚೆನ್ನಾಗಿ ಅನಿಸ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ನಾನೇ ಕಟ್ ಮಾಡಿಸ್ಕೊಂಡ್ಬಿಟ್ಟೆ. ಎಲ್ಲರೂ ಕೆಲವೊಬ್ಬರು ನಾನು ನಿನ್ನ ಹೇರ್ಸಿಗೆಲ್ಲ ಫುಲ್ ಫ್ಯಾನ್ಸ್ ಆಗ್ಬಿಟ್ಟಿದ್ದೆ ಅಂತೆಲ್ಲ ಮೆಸೇಜ್ ಹಾಕಿದ್ದೀರಾ. ಓಕೆ, ಸಾರಿ, ನೆಕ್ಸ್ಟ್ ಟೈಮ್ ಮತ್ತೆ ಬಿಡ್ತೀನಿ ಆಯಿತಾ. ಇಷ್ಟೇ ಹೇಳಬೇಕಿತ್ತು. ಕಟ್ ಮಾಡಿಸ್ಕೊಳಕ್ಕಿದೆ ರೀಸನ್ ನೋಡಿ ಅಷ್ಟೇ. ನನಗೆ ಯಾಕೋ ಕಂಫರ್ಟಬಲ್ ಅನ್ನಿಸ್ತಾ ಇರಲಿಲ್ಲ, ಅರ್ಧ ಇದು ಅರ್ಧ ಅದು. ಇನ್ನೊಂದು ಹೊಸ ಲುಕ್ ಇರಲಿ, ಚೇಂಜಸ್ ತುಂಬ ದಿನ ಆಗೋಣ, ಲಾಂಗ್ ಹೇರ್ಸು ತುಂಬ ದಿನನೇ ಆಗಿಬಿಟ್ಟಿದ್ವು, ಆ ಥರ ಅದೇ ಥರನೇ ಇಟ್ಕೊಂಡಿದ್ನಲ್ವ, ಹಂಗಾಗಿ ಬೇಡ ಅಂದ್ಬಿಟ್ಟು ಒಂದು ಚೇಂಜಸ್ ಇರಲಿ ಅಂದ್ಬಿಟ್ಟು ಕಟ್ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ. ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಏನಪ್ಪ ಅಂದರೆ ಹೆಣ್ಮಕ್ಳಿಗೆ ಕೂದಲು ತುಂಬಾ ಇಷ್ಟ ಅಲ್ಲ, ಹಾಗಾಗಿ ಅದು ಇಷ್ಟ ಅಂತ ಅಂತ ಹೇಳ್ತಾರೆ ಅಷ್ಟೇ. It's okay, next ಮತ್ತೆ ಬಿಡ್ತೀನಿ ಆಯಿತಾ. ಸನ್ನಿ ಇನ್ನೂ ಬಂದಿಲ್ಲ. ನಾನು ಟಿಫಿನ್ ಆಗಿ ನಾನು ಟಿಫಿನ್ ಮಾಡಿಕೊಂಡೆ. ಅವನು ಇನ್ನೂ ಆಟ ಆಡೋ ಮೂಡಲ್ಲೇ ಇದ್ದಾನೆ. ಅವ್ನು ಹಾಲಿಡೇಸ್ ಇದ್ದರೆ ಇದೇ ಥರನೇ ನೋಡಿ, ಅರ್ಧಂಬರ್ಧ ಊಟ. ಬೆಳಗ್ಗೆನೇ ಹಾಲು ಕುಡಿಸಿ ಕಳಿಸಿದ್ದೀನಿ, ಇನ್ನೂ ಏನೂ ತಿಂದಿಲ್ಲ. 10 ಗಂಟೆ ಆಗ್ತಾ ಬರ್ತಾ ಇದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಆಯಿತಾ. Thank you so much.